ಹಾಯ್ ನಮಸ್ತೆ ಮಾತಿರಿಗ್ಲಾ ಎಂಚ ಒಲ್ಲರ್ಪುರ ಸುರುಕಾದ್ ಇನ್ನಿರ್ದು ಬೊಕ್ಕ ಒರ್ಂಬ ದಿನ ನವರಾತ್ರಿ ಸುರು. ಪೂರೆರೆಗ್ಲ ನವರಾತ್ರಿ ಹಬ್ಬದ ಶುಭಾಶಯ ಎನ್ನ ಕಡೆಯದು. ಬೊಕ್ಕದಾದ ಗೊತ್ತು ನಮಕ್ ಮೈನಾದು ಬೋಡೈನಿ ಆರೋಗ್ಯ, ಆರೋಗ್ಯವೇ ಭಾಗ್ಯ ಅತೆ. ಐಕ್ ಮಾತೆರೆಗ್ಲ ನಮಕ್ ಪೂರೆರೆಗ್ಲ ದೇವೆರೊಂಜಿ ಆರೋಗ್ಯ ಕೊರ್ದು ಕಾಪಾಡ. ಆರೋಗ್ಯ ಇತ್ರ ನಮ ದಾದ ಬೋಂಡ ಮಂತೊನೊಲಿ, ಬೇಲೆ ಮಂತದ ಕಾಸು ಮನ್ಪೊಲಿ, ದಾದ ಬೋಂಡ ಮನ್ಪೊಲಿ. ಐಕ್ ಪೂರ ನಮಕ್ ಕಾರಣ ದಾದ ಪಂಡ ಆರೋಗ್ಯ ಮುಖ್ಯ. ಐಕ್ ದೇವೆರ್ ಪೂರೆರೆಗ್ಲ ಆರೋಗ್ಯ ಕೊರಡು ಪನೊಂದು. ಬೊಕ್ಕ ದಾದ ಗೊತ್ತುಂಡೆ, ಯಾನೊಂಜಿ ಯೂಟ್ಯೂಬುಗು ವೀಡಿಯೋ ಪಾಡ್ರ ಸುರು ಮಂತದು ಒಂಜಿ ಒಂಜಾರು ತಿಂಗುಲಾಂಡು. ಎಂಕೊಂಜಿ ಉಂಡತೆ ಒರ್ಂಬಣುತ್ತ ಐವತ್ತಾಜಿ ಸಬ್ಸ್ಕ್ರೈಬ್ ಆಂಡ್ ಒಂಜರೆ ತಿಂಗೊಳ್ಡು. ಐಟ್ ಯಾನೊಂಜಿ ದಾದ ಗೊತ್ತುಂಡು, ಒಂಜಿ ಐವ ಸಬ್ಸ್ಕ್ರೈಬ್ ಅಜಿಪ ಸಬ್ಸ್ಕ್ರೈಬ್ ಯಾನಿಂಚ ಕೇಂದೆ ಮಂತಿಪ್ಪೆ. ಅಪಗ ಎನ್ನ ಎನ್ನ ಅಕ್ಕನ ಜೋಕುಲು ಪೂರ ಎಂಕ್ ಮಕ್ಕರಂತ ಉಂತೇರಿ, ಇರಿ ಏತ್ ನಟ್ಟುವರಿಯೆ ಎರಡ ಪೂರ ಕೇಣುವರಿಯೆ. ಐಕೆ ಯಾನ್ ಪಂಡೆ ಕೇಂದ್ ಎರಡಲ ತಿನೊಲಿಗೆ ಕೇ ನಮ್ಮ ಕೇಂದ್ ತಿನೊಲಿಗೆ ಆಂಡ ಕಂಡರೆ ಬಲ್ಲಿಗೆ ಅಂಚನೆ ಕೇಂಡೆಟ್ ದಾದ ಅವಡು ಇಷ್ಟ ಇತ್ತು ನಕ್ಲು ಒಂದು ಸಬ್ಸ್ಕ್ರೈಬ್ ಮನ್ಪೇರು, ಇಷ್ಟ ಇಜ್ಜನ್ ನಕ್ಲು ಬಿಡ್ಪೇರು. ಬೊಕ ನಮ್ಮ ಒತ್ತಾಯ ಪೂರ್ವಕವಾದ ಸಬ್ಸ್ಕ್ರೈಬ್ ಮಂತಂಡಲ ಅಕ್ಲು ನಮ್ಮ ವೀಡಿಯೋ ತೂಪುಜೇರು. ಸಬ್ಸ್ಕ್ರೈಬ್ ಒಂಜಿ ಬರುಂದಾತೆ ನಮಕ್ ವ್ಯೂಸ್ ಎಲ್ಲ ಮುಖ್ಯ ಆದಿಪ್ಪುನು. ಅಂಚ ಅಂಚ ಎನ್ನ ಫ್ಯಾಮಿಲಿ ಇಡ್ಲಾತೆ ಎಂಕ್ ಮಸ್ತ್ ಸಪೋರ್ಟ್ ಉಲ್ಲೆರ್. ಯಾನೊಂಜಿ ಕವಿತಾ ಅಂತ ಪನ್ಪುದುಲ್ಲೆ ಆಲ್ ಅಂಚನೆ ಎಂಕ್ ಮಸ್ತ್ ಸಪೋರ್ಟ್ ಮನ್ಪುವಲ್, ಆಲ್ ಸ್ಟೇಟಸ್ ಇಡ್ ಪಾಡುವಲ್. ಎನ್ನ ಅಕ್ಕ ಆದಿಪ್ಪು, ಬೊಕ್ಕ ಯಾನ್ ಬೇಲೆಗೆ ಪೋಪುನಲ್ತ ಟೀಚರ್ ಆದಿಪ್ಪು, ಆರ್ಲ ಅಂಚನೆ ಮಸ್ತ್ ಎಂಕ್ ಸಪೋರ್ಟ್ ಮನ್ಪೆರ್. ಅಕ್ಲ್ನ ಪೂರ ಸಪೋರ್ಟ್. ಬೊಕ್ಕ ದಾದ ಗೊತ್ತುಂಡು ಎಂದೇಟ್ ಒಂಜಿ ಯಾನ್ ವಿಷಯ ದಾದ ತೆರಿಯುಂಡೆ ಪಂಡ, ನಮ್ಮ ಇಂಚ ಕೇಣು ನೇರ್ದಲ ಉಂಡತೆ ನಮ್ಮ ವೀಡಿಯೋ ಪೋಯಿ ಲೆಕ್ಕನೆ ನಮ್ಮ ಸಬ್ಸ್ಕ್ರೈಬ್ ಬರ್ಪುನು. ಎನ್ನ ವೀಡಿಯೋ ಪಾರೆ ಸುರು ಬಾಯ್ ಆಯ್ ಬೊಕ್ಕೊಂಡತೆ ಎನ್ನ ಅಮ್ಮನೊಂಜಿ ವೀಡಿಯೋ ಪಾಡೆ, ಅವು ಒಂಜಿ ಎನ್ನ ಇರತ್ರೆಡ್ಡು ಕೇಕ್ ಪೋತುನು. ಆ ವೀಡಿಯೋಡು ಬೊಕ ಎನ್ನೊಂಜಿ ಅಜ್ಜಿನ ವೀಡಿಯೋಡು ಪೂರ ಎಂಕ್ ಮಸ್ತ್ ಸಬ್ಸ್ಕ್ರೈಬ್ ಐದುನು. ನಮ್ಮ ಕೇನು ನೇರ್ದಲ ನಮ್ಮ ವೀಡಿಯೋ ಪಾರೆ ಸುರು ಬಾಯಕ್ಕ ನಮಕ್ ವೀಡಿಯೋ ಬರ್ಪುನು. ಅಂಚ ಎಂಕ್ ಸಬ್ಸ್ಕ್ರೈಬ್ ಮಂತನ ಮಾತೆರೆಗ್ಲ ಧನ್ಯವಾದ ಪನೊಂದು ಇನಿತ ವೀಡಿಯೋನು ಸುರು ಮನ್ಪುಗ ಬಲಿ. ಅಂದೆ ಈ ಪೂನೆ ರಂಡಲ ತೂತಾರ ಅಂದೆ ಒಂದು ಶೋಕುಂಡು ದಾದ ಗೊತ್ತುಂಡು ಕಾಂಡೆ ಅರಳಿ ಬಯ್ಯಾನಗುಂಡತೆ ಕೆಂಪಾದ ತಾಲುಂಡು ಬಾರಿ ಶೋಕುದ ಪೂಂದೆ.
ಆತಾ. ಹಾಂ.
ಏನ್ ದೀಪ್ ದೆಕ್ ದೇವೆರೆಗ್ ದಿಯರೆ ಪತೊ ಬತ್ತೀನಿ.
ಆವು.
ಶೋಕುಂಡತೆಮ್ಮ ನೇನೊಂಜಿ ನೀರು ಡಾರ್ದಿಲ್ಲವೇ ಎಲ್ಲ ಕಾಂಡೆ ದಿಲ್ಲೆ ದೇವೆರೆಗ್.
ಹಾಂ, ಸೂಪುಂಡು. ಹಾಂ. ಹ್ಞೂ.
ಹಾ ತುಲೆಂದು ಸೂರ್ಯಕಾಂತಿ ಅರಲ್ನಗ ತುಲೆ ಇಂಚಾಪುನು ಇಂದೆರ್ದಲ ಮಲ್ಲಾಪುನು ಕೊಡೆನ್ ಮುಗ್ಗಿ ತೊಜಿಪಾಯಿನತೆ ಇಂದು ತುಲೆ ಅರಲ್ನಗ ಇಂದೆರ್ದಲ ಮಲ್ಲಾಪುನು.
ಬೊಕ ಬೊಕ
ಬೊಕ್ಕ ನೇನ ವಿಶೇಷತೆ ದಾದ ಗೊತ್ತುಂಡೆ, ಒಂಜಿ ಇತ್ತೆ ಬೊಲ್ದು ಉಂಡತೆ ಬಯ್ಯಾನಗ ಅಂದು ಕೆಂಪಾಪುನು.
ಹ್ಞೂ. ಕೆಂಪಾಪುಡ ಬೊಕ.
ಇಂದೆಕ್ ದಾದ ಪುದಾರ್ ಗೊತ್ತುಂಡೆ? ಸೂರ್ಯಕಾಂತಿ ಇಂದು. ತುಲೆ ನಮ್ಮ ಗಾತು ಶೀತ ಅಂಡಲ ಬಿಡಿಯಟ್ಟ ಬುಡ್ಪುಜೇರು. ಯಾನಡ ಸೋಕು ಜೆತ್ತುದ್ವೆ. ಅದೇ ದಾಯ ಬಿಡಿಯಟ್ಟು ನೀರು
ಹಾಂ ಬೊಕ ಎಂಚಿನ ಮನ್ಪುನೆ?
ಜಪ್ಪೆರಬ್ಜ ಶೀತ ತೀರೆಗ್
ಬೀಡಿ ಅಟ್ಟುನನೆ ಬೊರ್ಚಿಂದೇ ಆಪುನೆ.
ಬೊಕ ದಾಯ ಬಿಡಿಯಟ್ಟು ನೀ ಏರೆ ಕಟ್ಟುನಿ ಮಣಿ ಪಂದೆ ಕುಲ್ಲೋಡಮ್ಮ.
ಅಬ್ಬಾ. ಹ್ಞೂ.
ಎಂಕೊಂತ ಇರ ಕತ್ತಿರ್ದು ಕೊರಡು ಮಣಿ ಪಂದೆ ಕುಲೋನೋಡು.
ದಾಯೆ ನಿಕ್ಕ್ ಕತ್ತೆರ್ಬೆ?
ಎಂಕೊಂತ ಆಪುಜ ಬೀಡಿ ಆ ದಾನೆ
ಎಡ್ಡೆ ಅನ್ಪೆ.
ಎಂಚ ಅಂದ್ಕೆನ್ನಿ
ದಾನೆಕ್ಕ ಅಂದ್ ಎನಡ ಪನ್ಪುನೆ.
ಆರ ಬೀಡಿದಾರ ಇದಾಯ್ತು ಅನ್ಪರು.
ಹಾಂ, ಎಡ್ಡೆ ಪನ್ಪೆ.
ಹ್ಮ್ ಜಿಂಡ ಪುರ ನೆರ್ಪರ್ ಎಂಕ್
ಏಪ ಬಿಡಿ ಅಟ್ಟುಜಿಂಡ ನೆರ್ಪುನೆ?
ಬೊಕ ನೆರ್ಪರು ನಿನ್ನ ಬೀಡಿಯೇ ಇಜ್ಜಿತ್ತೆ ಅಂದು.
ಹಾಂ. ಹ್ಞೂ.
ಹೇ ದಾಯ್ತಾ? ಹಾಂ
ಆಂಜೋ ಪನ್ಪುಂಡು ನೆರ್ಪುಂಡು
ಏರು ಬೀಡಿದಾರ ಎಂಕ್ ದಾಯ್ತ ಪಾಸು ಕುಂಡಿಗೆನ ನೆರಿಯರೆ?
ಅಲ್ಪ ಬೀಡಿದ. ಹಾಂ. ಇಜ್ಜಿ.
ಹೇ
ಅವು ಪನ್ಪುನೆ ದಾನೆ ಬೀಡಿ ಅಟ್ಟಿಯರ ಆಪುಜ ಅಂದ್.
ಜೋರು ಬಲ್ಲೆ ದಾಯ್ತಂದ ಅನ್ಪುಡಿ
ಹ್ಞೂ. ಬೀಡಿ ಅಟ್ಟಿಯರ ಆಪುಜ ಅಂದ್.
ಜೋರು ಬಲ್ಲೆ ಜೋರು ಬಲ್ಲೆಗೆ.
ಬೀಡಿ ಅಟ್ಟಿಯರ ಆಪುಜ ಅಂದ್ ಪನ್ಪುನೆ.
ಹಾಂ
ದಾನೆ ಬೀಡಿ ಅಟ್ಟಂದೆ ಓಡೆ ಪಲಾಲುಂದು.
ಹಾಂ ಈರ್ ಪನೋಡಲ್ಲಿ ಮೀಟಿಂಗ್ ಪೂರ ಪಯರ್ ಇಪ್ಪುನು ಗುಂಪುದ ಪುರ ಅಂದ್.
ಹ್ಞೂ ಹ್ಞೂ.
ಹೇ ಈರ್ ಪನ್ಪುಜರು? ಹೇ ಬೊಕ ಈರ್ ಪಂಡ ತಾಕ್ಲೆ ಗೊತ್ತಾಪುನಿ ಅತೆ.
ನಾನು ಪನ್ಪುಜಿ. ಹ್ಞೂ. ಅವೇ.
ಹ್ಞೂ ಈರ್ ಪನೋಡು ಆಲ್ ಗುಂಪುದ ಪುರ ಮೀಟಿಂಗ್ ಹೋಪಲ್ ಎಂಚ ಕಟ್ಟುನಿ ಬೊಕ ಬೇಲೆ ಪುರ ಪಂಡ ಕಟ್ಟರೆ ಆಪುನ ಅಂದ್ ಪನೋಡು.
ಹ್ಞೂ.
ಅದೇ.
ಅವೇ.
ಹ್ಞೂ ನನ ಪನೋಡೀರು.
ಅವು ಪನ್ನುಂಡ ಪನ್ಪೆ ನಾನು ಸರಿ.
ಹ್ಞೂ ದಾಯ್ತ ಅಂದ್
ಅಲೆಗ್ ಮಾತ
ಜೋರು ಬಲ್ಲೆಗೆ. ಹೇ
ಅಲೆ ಮಾತ ಬೇಲೆ ಪೋಯೆರೆ ಉಂಡು ಉಂದು
ಹಾಂ ಹ್ಞೂ ಪನ್ಪರ ತಂಚ.
ಅಂಚ.
ಹ್ಞೂ ಅಂದೆ ಅಮ್ಮನಕ್ಲ ಬೀಡಿ ತುಲೆ ನೀಲಿ ನೀಲಿಲ ಒಂತೆ ಕುದ್ಯಲ ತುಲೆಗೆ ಅಮ್ಮನಕ್ಲ ಬೀಡಿ. ಎಂಗಲ್ನ ಉದ್ದ ಬೀಡಿ. ಏ ಅಮ್ಮ ಅಮ್ಮನ ಸೂಪು ತುಲೆ ಏತ್ ಕ್ಲೀನ್ ಉಂಡು.
ಏರ್ಡ ಪನ್ಪುನೆ? ಏರಡ ಪನ್ಪುನೆ?
ಅವು ಇರೇನು ಪೂರ ತೂಪೆರ ತೆಕಲ್ಡ
ಏರ್ ತೂಪುನೆ?
ಇರ್ನ ಪ್ಯಾನ್ಸ್ ಡಾಕ್ಲು ಪೂರ.
ಏರ್ ಪ್ಯಾನ್ಸ್? ಒಲ್ಪದ ಪ್ಯಾನ್ಸ್?
ಇರೆಗೆ ಏತ್ ಜನ ಗುರ್ತದಕ್ಲು ಉಲ್ಲೇರಮ್ಮ.
ಓಲು?
ಆ ಮೊಬೈಲ್ಡ್ ಇರೇಟ್ ಪೂರೆರ್ಲ ತೂಪೇರು. ಆ
ಎಂಕ್ ಗೊತ್ತುಜ್ಜಿ.
ಇರೇ ಗೊತ್ತಿಜ್ಜಿ ಹೆಂಗ್ ಗೊತ್ತುಂಡು ಇರೇನು ಏತ್ ಜನ ತೂಪೇರಂದು. ಆ
ಏರು ತೂಪುನೆ?
ಜನ ಕುಲಿಯೇ
ಒಲ್ಪದಕುಲು.
ಅಮ್ಮ ಸೂಪರ್ ಪೂರ ಪನ್ಪೇರು ಇರೇನು.
ಹ್ಞೂ.
ಏ ಎನ್ನ ಅಮ್ಮೊಂಡತೆ ದುಂಬು ಬಾರಿ ಜೋರವೆ ಇತ್ತ್ಯಾರು ಪಾಪ ಆತನಿ ದುಂಬಾರು ಬಾರಿ ಜೋರು ಅತೆ.
ಅಂದ. ಹ್ಞೂ.
ಎಂಕ್ ನೆರೊಂದಿತ್ತೆರೇತು ಅತ್ತ ದುಂಬು
ಅಬ್ಬಾ. ಏಪ? ದಾಯೆ ನೇರ್ಪುನೆ?
ಬೊಕ ದುಂಬು ಏತ್ ನೆರೊಂದಿತ್ತಾರೆ ಇರು ಇರು ದೋ ಜೋರಿತ್ತಾರ ದುಂಬು.
ಛೇ ನಂದು.
ಬೊಕ್ಕ ಇರೆಗಿತ್ತೆ ನೆನಪಿಜ್ಜಿ ದುಂಬು ಇರು ಬಾರಿ ಜೋರು.
ಹ್ಞೂ.
ಕೇಲ್ನೆಗೆ ಮುಲೆಪುರ ಜಯಂತೆ ಕಣಕಂಡಪುರ ಕೇಲ್ನೆಗೆ ರೇತ್ ಜೋರಿತ್ತಾರು.
ಸಿಕ್ಕು ಏಪ?
ಕೂಲಿ ಚುಚ್ಚಿದು ಪುರ ಎಂಚ ನೆರ್ಪೆದಾರ ಇರು.
ಹಾಂ.
ಇತ್ತೆಲ್ಲ ನೆರ್ಪರು.
ದಾಯೆ? ಹ್ಞೂ.
ಎಂಚಿನವು ಸೋಲಾರ್ ಸೋಲಾರ್ ಆವಡೆರೆಗ್
ಹ್ಞೂ. ಏತ್ ಕಾಸು ಬೋಡೈಕ್?
ಐಕೊಂಜಿ ಪದಿನೈದು ಸಾವಿರ ಕೊರ್ಲೆ ಯಾನ್ ದೆತ್ತೊರ್ಪಿರೆ ಸೋಲಾರ್.
ಛೇ.
ಹಾಂ
ಸೋಲಾರ್ದ ಎಂಕುದೈ.
ಬೊಕ್ಕ ಮೀ ಇತ್ತೆ ಬಂಡಾರ ಬೋರ್ಡುಂದು ಸೋಲಾರ್.
ನಿಕ್ಲೆ ಅವಲೆ ಮೀವೊಲಿ.
<laughs> ಇದು ಯಾನ್ ದೆಪ್ಪೊಡ ಸೋಲಾರ್.
ದಾದ? ಹಾಂ.
ಓ ಮೆರುನ್ ಐಡಿ ಎಡ್ಡೆಂಡಿ ಯಾನ್ ಸೋಲಾರ್ ದೆತ್ತದು ಈರಿಡೆ ಮೀಯರ ಅರ್ಪೆಂದ.
ಹ್ಞೂ.
ಓ ಎಂಡ ಕಾಸು ಉಂಡು ಸೋಲಾರ್ ಎಪ್ಪೆರೆ. ಹಾಂ
ಬೊಕ ಎನಡ ಉಂಟು.
ಇರ ಮಗಟ ಪಲ್ಲೆಂಜಿ ನಮಕ್ಲ ದೆಪ್ಪು ಸೋಲಾರ್.
ಪನೊಡಾಯಡ.
ಹ್ಞೂ ಎಡ ಪಲ್ಲೆ ಅವು ಬೊಕ್ಕ ಯಾನ್ ಅಡೆಗೆ ಮೀಯರ ಅರ್ಪೆ ಅಂದ.
ಹ್ಞೂ. ಆವು.
ಹ್ಞೂ
ನನ ದೊಂಬು ಕಾಯಿಂಡ.
ಸೋಕು ಕಾಯುಂಡು.
ಕಾಯುಂಡು ಸೋಕು.
ಹ್ಞೂ ಇರ ಬೆಂದುರು ಸುವಾಡೋಡು ಎಜ್ಜಿ.
ಹಾಂ.
ಹ್ಞೂ ತೆಂಕುಲೊಂಜಿ ಆವೊಡು ಅತೆ.
ಹ್ಞೂ.
ಹಾಂ
ನೆತ್ತ ಮಿತ್ತ್.
ಸ್ಲ್ಯಾಫುಡು ಹಾಂ ಇಂದಿ ಒಲಿಯೆ
ಹ್ಞೂ. ಹ್ಞೂ.
ಕಾಸು ಬರ್ಚ ಧರ್ಮಗಾಪುಂಡವು.
ಹ್ಞೂ.
ಹೇ
ಅವು ಏತ್ ಕಾಸಪ್ಪ?
ಇನ್ನು ಪದಿನೈದು ಸಾವಿರ ಬೋಡವು.
ಪದಿನೈದು ಸಾವಿರ ಬೋಡವ ಅವು ಅಂಚಿನ ಆತ್ ಮಲ್ಲ.
ಬೊಕ್ಕ ಹ್ಞೂ ಹ್ಞೂ
ಆಯನ. ಶೋಭನಕಲ್ನ.
ನಂದು ಪೂರೆರ್ನ ಇಲ್ಲಲ್ಲ ಉಂಡು ಅತೆ ನಮ್ಮವುಲು ಮಾತ್ರ ಇಜ್ಜಂದೆ.
ಹ್ಞೂ, ಶೋಭನಕಲ್ನ. ಮೊಕಲ್ನವು ಶೋಭನ ಉಲ್ಲುಂಡು.
ಹ್ಞೂ ಉಸನ ಉಲ್ಲುಂಡು.
ಉಷನ ಉಲ್ಲುಂಡು.
ಹ್ಞೂ ನಮಕಿತ್ತೆ ಮಾತ್ರ ಇಜ್ಜಂದೆ ನಮ್ಮ ರಡ್ಡಿಲ್ಲಡೆ.
ಬೊಕ ಇಲ್ಲಾಲ್ ಮೊಯಿನ್ನವುಲು ಇಜ್ಜಿ.
ಹ್ಞೂ ಇತ್ತೆ ನಮಕ್ ರಡ್ಡಿಲ್ಲಡೆ ಆವೊಡು ಅತೆ.
ಹಾಂ.
ಹ್ಞೂ.